ಹತ್ತನೇ ತರಗತಿಗೆ ಬೇಕಾದಂತಹ ಮೂರು ಅಂಕದ ಪ್ರಶ್ನೆಗಳಿಗೆ ಎರಡನೇ ಪಾರ್ಟ್ ನಲ್ಲಿ, ಮೊದಲನೇ ಪಾರ್ಟ್ ಅಲ್ಲಿ ಹೇಳಿದ್ವಿ ಇತಿಹಾಸದ ಒಂದು ಪಾಠ ಯಾವುದು, ಭಾರತದ ಸ್ವತಂತ್ರ ಸಂಗ್ರಾಮ, ಮೂರು ಪಾಠ ನೋಡಿದ್ವಿ. ಈಗ ರಾಜ್ಯಶಾಸ್ತ್ರದಲ್ಲಿ ಚಾಯ್ಸ್ ಇರುತ್ತೆ ಎರಡನೇ ಪಾಠ ಮತ್ತು ಮೂರನೇ ಪಾಠಕ್ಕೆ. ಎರಡನೇ ಪಾಠ ಯಾವುದು? ಭಾರತದ ವಿದೇಶಾಂಗ ನೀತಿ. ಮೂರನೇ ಪಾಠ ಭಾರತ ಮತ್ತು ಇತರೆ ದೇಶಗಳೊಂದಿಗೆ ಹೊಂದಿದ ಸಂಬಂಧ ಅಂತ. ಈ ಎರಡರಲ್ಲಿ ಇದರಲ್ಲಿ ಆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಭಾರತ ವಿದೇಶಾಂಗ ನೀತಿ ಇದು ಈಸಿಯಾಗಿ ಕಲೀಲಿಕ್ಕೆ ಸುಲಭವಾಗಿರೋದ್ರಿಂದ ಈಗ ಪಾಠದ ಕೆಲವೊಂದು ಪಾಯಿಂಟ್ಸ್ ಗಳನ್ನ ನೋಡೋಣಂತೆ. ಇದು ಎಕ್ಸಾಮ್ ದೃಷ್ಟಿಯಿಂದ ಮಾತ್ರ, ಪಾಠ ಆಗಿದೆ ಆಗ್ಲೇ, ಎಕ್ಸಾಮ್ ದೃಷ್ಟಿಯಿಂದ ನೋಡೋಣ. ಓಕೆ, ಇದರಲ್ಲಿ ಏನೇನು ಪ್ರಶ್ನೆಗಳನ್ನ ಕೇಳಬಹುದು ಮೂರು ಅಂಕಕ್ಕೆ ಅಂದ್ರೆ, ಮೊದಲನೇದು ಭಾರತ ಪ್ರಭಾವಶಾಲಿ ರಾಷ್ಟ್ರ ಎಂಬುದನ್ನು ನಿರೂಪಿಸಿ ಅಥವಾ ಹೇಗೆ ಅಂತ ಕೇಳ್ಬೋದು. ಅದ್ರಲ್ಲಿ ನಾವೇನ್ ಹೇಳ್ಬೋದು, ಭಾರತ ಪ್ರಭಾವಶಾಲಿ ರಾಷ್ಟ್ರ ಹೇಗೆ ಅಂದ್ರೆ ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ, ಜನಸಂಖ್ಯೆಯಿಂದಲೇ ಭಾರತ ದೇಶ ಪ್ರಭಾವಶಾಲಿಯಾಗಿದೆ ಅಂತ ಹೇಳಿ. ನೆಕ್ಸ್ಟ್ ಎರಡನೇದಾಗಿ ಇಲ್ಲಿ ಅಪಾರವಾದ ಖನಿಜ ಸಂಪತ್ತು, ಇತರೆ ಸಂಪತ್ತುಗಳು, ಪ್ರಾಕೃತಿಕ ಸಂಪತ್ತನ್ನು ಹೊಂದಿರೋದ್ರಿಂದ ಭಾರತ ಮುಂದುವರೆದ ರಾಷ್ಟ್ರ ಅಥವಾ ಪ್ರಭಾವಶಾಲಿ ರಾಷ್ಟ್ರ ಆಗಿದೆ ಅಂತ ಹೇಳಿ. ಮೂರನೇದು, ಇಲ್ಲಿ ಅತಿ ಹೆಚ್ಚು ಬೌದ್ಧಿಕ ಶಕ್ತಿ ಇದೆ, ಬೌದ್ಧಿಕ ಸಾಮರ್ಥ್ಯ ಇದೆ, ಔದ್ಯೋಗಿಕ ಸಾಮರ್ಥ್ಯ ಇದೆ. ಬೌದ್ಧಿಕ ಸಾಮರ್ಥ್ಯ ಅಂದ್ರೆ ಬುದ್ಧಿವಂತರು ಬಹಳ ಜನ ಇದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಪ್ರಪಂಚದ ಅತ್ಯಂತ ಹೆಚ್ಚಿನ ಸಾಫ್ಟ್ವೇರ್ ಇಂಜಿನಿಯರ್ಗಳಲ್ಲಿ, ಡಾಕ್ಟರ್ಗಳಲ್ಲಿ ಭಾರತೀಯರೇ ಬಹಳ ಹೆಚ್ಚು ಮುಂದಿದ್ದಾರೆ ಅಂತ. ಹಾಗೆ ಪರಿಣಿತ ಬೌದ್ಧಿಕ ಮತ್ತು ಔದ್ಯೋಗಿಕ ಅಂದ್ರೆ ಆ ಉದ್ಯಮಗಳಲ್ಲಿ ಕೆಲಸ ಮಾಡತಕ್ಕಂಥ ಸಾಮರ್ಥ್ಯ ಹೆಚ್ಚಿದೆ ಅಂತ ಹೇಳಿ. ನೆಕ್ಸ್ಟ್, ಆ ಉತ್ತಮ ಬಲಾಢ್ಯ ರಕ್ಷಣಾ ವ್ಯವಸ್ಥೆಯನ್ನು ಹೊಂದಿದೆ, ಸೈನಿಕ ಬಲವನ್ನು ಹೊಂದಿರುವುದರಿಂದ ಭಾರತ ಬಲಾಢ್ಯ ದೇಶವಾಗಿದೆ. ಇನ್ನು ಕೊನೆಯದಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ಉತ್ತಮ ವಿದೇಶಾಂಗ ನೀತಿಯನ್ನು ಹೊಂದಿದೆ. ಯಾವ್ಯಾವ ರಾಷ್ಟ್ರಗಳೊಂದಿಗೆ ಮಿತ್ರತ್ವ ಹೊಂದಬೇಕು, ಯಾವ ರಾಷ್ಟ್ರಗಳನ್ನ ಮಣಿಸಬೇಕು ಎನ್ನುವ ನಿರ್ಧಾರವನ್ನ ಉತ್ತಮವಾಗಿ ಹೊಂದಿರೋದ್ರಿಂದ ಭಾರತ ಈ ಎಲ್ಲಾ ಪಾಯಿಂಟ್ಗಳಿಂದ ಪ್ರಭಾವಶಾಲಿ ರಾಷ್ಟ್ರ ಅಂತ ಹೇಳಿ ಬರೀಬಹುದು. ನೆಕ್ಸ್ಟ್ ಇನ್ನು ಏನ್ ಕೇಳ್ಬೋದು ಈ ಪಾಠದಲ್ಲಿ, ಭಾರತದ ವಿದೇಶಾಂಗ ನೀತಿಯ ಉದ್ದೇಶ ಏನು? ಹಾಗಾದ್ರೆ ಭಾರತ ಒಂದು ವಿದೇಶಾಂಗ ನೀತಿ ಮಾಡ್ಕೊಂಡಿದೆ. ಏನು ವಿದೇಶಾಂಗ ನೀತಿ ಅಂದ್ರೆ ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದೊಂದಿಗೆ ಹೇಗೆ ವ್ಯವಹರಿಸುತ್ತೆ ಅಲ್ವಾ? ಹಾಗೆ ಮಾಡುವಾಗ ಇದ್ರ ಉದ್ದೇಶ ಏನು? ಭಾರತ ಬೇರೆ ದೇಶದೊಂದಿಗೆ ವ್ಯವಹರಿಸುವಾಗ ಏನ್ ಉದ್ದೇಶ ಇಟ್ಕೊಂಡಿರುತ್ತೆ ಅಂದ್ರೆ ನಮ್ಮ ದೇಶದ ಭದ್ರತೆ, ನಮ್ಮ ದೇಶದ ಸೆಕ್ಯೂರಿಟಿ ಮುಖ್ಯ ಮೊದಲನೇ ವಿಷಯ. ನಾವು ಅವ್ರ ಜೊತೆಗೆ ಡೀಲ್ ಮಾಡುವಾಗ ನಮ್ಮ ದೇಶಕ್ಕೆ ಒಳ್ಳೇದಾಗುತ್ತಾ, ಭದ್ರತೆ ಇದೆಯಾ ನಮ್ಮ ದೇಶಕ್ಕೆ ಅನ್ನೋದನ್ನ ನೋಡ್ಕೊಳ್ಳುತ್ತೆ. ಆರ್ಥಿಕ ಪ್ರಗತಿ, ದೇಶದ ಆರ್ಥಿಕ ಸ್ಥಿತಿ ಉತ್ತಮ ಆಗುತ್ತೋ ಇಲ್ಲೋ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ. ನೆಕ್ಸ್ಟ್, ನಮ್ಮ ದೇಶದ ಸಾಂಸ್ಕೃತಿಕ ಮೌಲ್ಯಗಳನ್ನ ವಿದೇಶದಲ್ಲಿ ಬಿತ್ತರಿಸಿ ದೇಶದ ಮೌಲ್ಯವನ್ನು ಹೆಚ್ಚಿಸೋದು ಒಂದು ಪಾಯಿಂಟ್ ಆಗಿರುತ್ತೆ. ನೆಕ್ಸ್ಟ್, ಯಾವ ರಾಷ್ಟ್ರಗಳನ್ನ ಮಿತ್ರ ರಾಷ್ಟ್ರಗಳನ್ನ ಮಾಡ್ಕೋಬೇಕು, ಯಾವ ರಾಷ್ಟ್ರಗಳನ್ನ ನಿರ್ಬಂಧಿಸಬೇಕು ಎನ್ನುವ ಉದ್ದೇಶ ನಮ್ಮ ವಿದೇಶಾಂಗ ನೀತಿಯಲ್ಲಿ ಇರುತ್ತೆ. ಇದ್ರಲ್ಲಿ ಏನಿರುತ್ತೆ ಇನ್ನೊಂದ್ಸರಿ ಹೇಳ್ತೀನಿ, ಮಿತ್ರ ರಾಷ್ಟ್ರಗಳನ್ನ ಹೆಚ್ಚಿಸಿಕೊಳ್ಳುವ ಉದ್ದೇಶ ಇರುತ್ತೆ. ನೆಕ್ಸ್ಟ್, ಯಾವ್ದಾದ್ರು ನಮ್ಮ ಪಕ್ಕ ರಾಷ್ಟ್ರ ಶತ್ರು ರಾಷ್ಟ್ರ ಇರುತ್ತಲ್ಲ, ಆ ಶತ್ರು ರಾಷ್ಟ್ರವನ್ನ ನಿಗ್ರಹಿಸೋದು ಅಥವಾ ನಿರ್ಬಂಧಿಸುವ ವಿಷಯ ಇರುತ್ತೆ. ನೆಕ್ಸ್ಟ್, ಕೊನೆಯದಾಗಿ ವಿಶ್ವ ಶಾಂತಿ ಮತ್ತು ಸಹಬಾಳ್ವೆ. ಇದರ ಮುಖ್ಯ ಉದ್ದೇಶ ಏನು ಭಾರತ ವಿದೇಶಾಂಗ ನೀತಿ ಅಂದ್ರೆ ಎಲ್ಲಾ ದೇಶಗಳು ವಿಶ್ವ ಶಾಂತಿಯಿಂದ ಇರಬೇಕು, ಅಂದ್ರೆ ವಿಶ್ವ ಎಲ್ಲವೂ ಶಾಂತಿಯಿಂದ ಇರಬೇಕು, ಸಹಬಾಳ್ವೆಯಿಂದ ಕೂಡಿರ್ಬೇಕು, ಸಹಕಾರದಿಂದ ಕೂಡಿರ್ಬೇಕು ಅನ್ನೋದು ನಮ್ಮ ದೇಶದ ವಿದೇಶಾಂಗ ನೀತಿ ಮುಖ್ಯ ಉದ್ದೇಶ ಆಗಿರುತ್ತೆ. ಈ ಐದು ಪಾಯಿಂಟ್ಗಳನ್ನ ವಿದೇಶಾಂಗ ನೀತಿಯ ಮುಖ್ಯ ಉದ್ದೇಶಗಳು ಬರೀಬೇಕು ಮೂರು ಅಂಕಕ್ಕೆ. ನೆಕ್ಸ್ಟ್, ಇನ್ನೊಂದು ಬಹಳ ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಎಕ್ಸಾಮ್ ಅಲ್ಲಿ ಹೆಚ್ಚು ಕೇಳಿರೋದಿದೆ, ಭಾರತ ವಿದೇಶಾಂಗ ನೀತಿ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು? ಅಂದ್ರೆ ನಾವು ವಿದೇಶಾಂಗ ನೀತಿ ಮಾಡುವಾಗ ಯಾವ ಅಂಶಗಳನ್ನ ನಮ್ಮ ವಿದೇಶಾಂಗ ನೀತಿಯ ಮಾರ್ಪಡಿಸುವಿಕೆಗೆ ಕಾರಣ ಇದಾವೆ ಅಂತ ಹೇಳಿ. ಇನ್ನೊಂದ್ಸಲ ಇನ್ನೊಂದು ರೀತಿ ಪ್ರಶ್ನೆ ಕೇಳೋದೇನು, ಭಾರತದ ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಅಂಶಗಳು ಯಾವುವು, ಯಾವ ಅಂಶಗಳ ಮೇಲೆ ನಾವು ಚೇಂಜ್ ಆಗ್ತೀವಿ ವಿದೇಶಾಂಗ ನೀತಿಯನ್ನ ಅಂತ ಹೇಳಿ. ಅದರಲ್ಲಿ ಮೊದಲನೇದಾಗಿ ದೇಶದ ಹಿತಾಸಕ್ತಿ. ಅಂದ್ರೆ ನಾವ್ ಯಾವ ಅಂಶಗಳನ್ನ ಪ್ರಭಾವ ಆ ಬೀರುತ್ತೆ ನಮ್ಮ ಮೇಲೆ ಅಂತಂದ್ರೆ ನಮ್ಮ ದೇಶ ಹಿತಾಸಕ್ತಿಯನ್ನು ಇಟ್ಕೊಂಡು ನಾವು ನಿರ್ಧಾರ ಮಾಡ್ತೀವಿ. ನೆಕ್ಸ್ಟ್, ನಮ್ಮ ದೇಶದ ರಾಜಕೀಯ ಪರಿಸ್ಥಿತಿಗಳು ಕೂಡ ನಮ್ಮ ದೇಶದ ದೇಶ ನೀತಿಗಳ ಪ್ರಭಾವ ಬೀರ್ತವೆ. ಅಂದ್ರೆ ಅಂದ್ರೆ ಆ ಸರ್ಕಾರ ಯಾವ್ದು ಬರುತ್ತಲ್ಲ ಆ ಸರ್ಕಾರದ ರೀತಿಯಲ್ಲಿ ಚೇಂಜ್ ಆಗುತ್ತೆ ನಮ್ಮ ವಿದೇಶಾಂಗ ನೀತಿ. ಉದಾಹರಣೆಗೆ ಹೇಳ್ದಂಗೆ ಹಿಂದೆ ಕಾಂಗ್ರೆಸ್ ಸರ್ಕಾರ ಇತ್ತು, ಅವ್ರದೇ ಸ್ವಲ್ಪ ವಿದೇಶಾಂಗ ನೀತಿ ಬೇರೆ ಇತ್ತು. ಈಗ ಒಂದು ಬೇರೆ ಸರ್ಕಾರ ಬಂದಿದೆ, ಅವರದೇ ಆ ವಿದೇಶಾಂಗ ನೀತಿ ಸ್ವಲ್ಪ ಚೇಂಜ್ ಇರುತ್ತೆ. ಆ ದೇಶದ ರಾಜಕೀಯ ಸ್ಥಿತಿಗಳ ಮೇಲೆ, ಪರಿಸ್ಥಿತಿಯ ಮೇಲೆ ಸ್ವಲ್ಪ ನಿರ್ಧರಿಸುತ್ತೆ ನಮ್ಮ ವಿದೇಶಾಂಗ ನೀತಿ ಅಂತ ಹೇಳಿ. ಇನ್ನು ಮೂರನೇದಾಗಿ, ಎರಡನೇದಾಗಿ ದೇಶದ ಭೌಗೋಳಿಕ ಅಂಶಗಳು. ದೇಶ ನಮ್ಮ ದೇಶದ ಭೌಗೋಳಿಕ ಅಂಶಗಳು ಕೂಡ ನಮ್ಮ ದೇಶದ ವಿದೇಶಾಂಗ ನೀತಿಯ ಪ್ರಭಾವ ಬೀರ್ತವೆ. ಉದಾಹರಣೆಗೆ ಆ ಭೌಗೋಳಿಕ ಅಂಶಗಳು ಅಂದ್ರೆ ಉತ್ತರದಲ್ಲಿ ದಕ್ಷಿಣದಲ್ಲಿ ಯಾವ ರೀತಿ ಇದೆ ಭೌಗೋಳಿಕ ಅಂಶಗಳು, ನಾವು ದ್ವೀಪದಲ್ಲಿದ್ವೋ, ಪರ್ಯಾಯ ದ್ವೀಪದಲ್ಲಿದ್ವೋ ಅಥವಾ ಖಂಡಾಂತರ ಪ್ರದೇಶದಲ್ಲಿದ್ವೋ, ಈ ಅಂಶಗಳು ಕೂಡ ಅಂದ್ರೆ ಭೌಗೋಳಿಕ ಅಂಶಗಳು ಕೂಡ ನಮ್ಮ ದೇಶದ ವಿದೇಶಾಂಗ ನೀತಿ ಮೇಲೆ ಪ್ರಭಾವ ಬೀರುತ್ತೆ. ಭೌಗೋಳಿಕ ಆ ಸಂಪತ್ತು ಅವೆಲ್ಲ ಕೂಡ ಪ್ರಭಾವ ಬೀರುತ್ತೆ. ಇನ್ನು ನಾಲ್ಕನೇದಾಗಿ ದೇಶದ ಆರ್ಥಿಕ ವ್ಯವಸ್ಥೆ, ದೇಶದ ಸ್ಥಿತಿ ಆರ್ಥಿಕವಾಗಿ ಹೇಗಿದೆ ಅನ್ನೋದ್ರ ಮೇಲೆ ವಿದೇಶಾಂಗ ನೀತಿ ಪ್ರಭಾವ ಆಗುತ್ತೆ. ಈಗ ಅಮೆರಿಕದ ವಿದೇಶಾಂಗ ನೀತಿ ಬೇರೆ ಇರುತ್ತೆ, ನಮ್ಮ ದೇಶದ ವಿದೇಶಾಂಗ ನೀತಿ ಬೇರೆ ಇರುತ್ತೆ. ಕೀನ್ಯಾ, ಉಗಾಂಡ ಅಂತಹ ಆ ಹಿಂದುಳಿದ ರಾಷ್ಟ್ರಗಳ ವಿದೇಶಾಂಗ ನೀತಿ ಬೇರೆ ಇರುತ್ತೆ. ಈಗ ಅದೇ ರೀತಿ ನಮ್ಮ ದೇಶದ ಆರ್ಥಿಕ ವ್ಯವಸ್ಥೆ ಆಧಾರದ ಮೇಲೆ ನಮ್ಮ ವಿದೇಶಾಂಗ ನೀತಿ ಪ್ರಭಾವಗೊಳ್ಳುತ್ತೆ ಅಂತ ಹೇಳಿ. ನೆಕ್ಸ್ಟ್ ಐದನೇದಾಗಿ ದೇಶದ ರಕ್ಷಣಾ ಸಾಮರ್ಥ್ಯ. ನಮ್ಮ ದೇಶದ ರಕ್ಷಣಾ ಸಾಮರ್ಥ್ಯ ಹೇಗಿದೆಯೋ ಅದರ ಆಧಾರದ ಮೇಲೆ ನಾವು ಆ, ನಮ್ಮ ವಿದೇಶಾಂಗ ನೀತಿಯನ್ನ ನಿರ್ಧರಿಸ್ತೀವಿ. ನಮ್ಮ ದೇಶ ಉತ್ತಮವಾದ ರಕ್ಷಣಾ ವ್ಯವಸ್ಥೆ ಹೊಂದಿರೋದ್ರಿಂದ ನಮ್ಮ ದೇಶ ವಿದೇಶಾಂಗ ನೀತಿ ಬೇರೆ ಇರುತ್ತೆ. ಈಗ ಅದೇ ರೀತಿ ಶ್ರೀಲಂಕಾದ ವಿದೇಶಾಂಗ ನೀತಿ ಬೇರೆ ಇರುತ್ತೆ, ಅದು ಸಣ್ಣ ದೇಶ, ಅದರದೇ ವಿದೇಶಾಂಗ ನೀತಿ ಬೇರೆ. ಆ ಆ ರೀತಿ ಚೇಂಜ್ ಆಗ್ತಾ ಹೋಗುತ್ತೆ. ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆ ಕೂಡ ನಮ್ಮ ದೇಶದ ವಿದೇಶಾಂಗ ನೀತಿ ಮೇಲೆ ಪ್ರಭಾವ ಬೀರುವ ಅಂಶಗಳ ಮುಖ್ಯ. ಇನ್ನೊಂದು ಅತಿ ಉತ್ತಮವಾದ ಅತಿ ಹೆಚ್ಚು ಪ್ರಭಾವ ಇರ್ತಕ್ಕಂಥ ಅಂಶ ಏನಪ್ಪಾ ಅಂದ್ರೆ ದೇಶದ ಜನರ ಅಭಿಪ್ರಾಯ. ದೇಶದ ಜನ ಒಂದು ಅಭಿಪ್ರಾಯ ಕೊಡ್ತಾ, ದೇಶದ ಬಹಳಷ್ಟು ಜನದ ಅಭಿಪ್ರಾಯ ಇರುತ್ತೆ, ನಾವು ಪಕ್ಕ ದೇಶದೊಂದಿಗೆ ಬಹಳ ಉತ್ತಮ ಸಂಬಂಧ ಇಟ್ಕೊಳ್ಳೋಣ ಅಂತ. ದೇಶದ ರಾಜಕೀಯ ವ್ಯಕ್ತಿಗಳು ಅಥವಾ ದೇಶದ ಸರ್ಕಾರ ಅದನ್ನು ಧಿಕ್ಕರಿಸಲಿಕ್ಕೆ ಬರೋದಿಲ್ಲ. ಅವರ ಅಂದ್ರೆ ಜನರ ಅಭಿಪ್ರಾಯ ಕೂಡ ನಾವು ಮನ್ನಣೆ ಕೊಡಬೇಕಾಗುತ್ತೆ. ಇದು ಕೂಡ ದೇಶದ ವಿದೇಶಾಂಗ ನೀತಿಯನ್ನು ಪ್ರಭಾವಿಸುವ ಅಂಶಗಳಲ್ಲಿ ಒಂದಾಗಿದೆ, ದೇಶದ ವಿದೇಶಾಂಗ ನೀತಿ ನಿರ್ಧರಿಸುವ ಅಂಶಗಳಲ್ಲಿ ಒಂದಾಗಿದೆ ಅಂತ ಹೇಳ್ತೀವಿ. ಈಗ ಕೊನೆಯದಾಗಿ ಆ ಟೈಮ್ನಲ್ಲಿ ಅಂತಾರಾಷ್ಟ್ರೀಯ ಪರಿಸರ ಹೇಗಿರುತ್ತೆ, ಆ ಸಮಯದಲ್ಲಿ ಆ ಸಮಯದಲ್ಲಿ ಅಂತಾರಾಷ್ಟ್ರೀಯ ಪರಿಸರ ಹೇಗಿರುತ್ತೆ ಎನ್ನುವ ಆಧಾರದ ಮೇಲೆ ಕೂಡ ನಮ್ಮ ದೇಶದ ಪ್ರಭಾವ ವಿದೇಶಾಂಗ ನೀತಿ ಪ್ರಭಾವ ಬೀರಿಸುತ್ತೆ. ಅಂದ್ರೆ ಯುದ್ಧ ಸಮಯ ಇರುತ್ತೋ, ಶಾಂತಿ ಸಮಯ ಐತೋ, ಈ ಈ ಅಂಶಗಳು ಕೂಡ ವಿದೇಶಾಂಗ ನೀತಿ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿರ್ತವೆ. ಓಕೆ, ಇನ್ನ ವಿದೇಶಾಂಗ ನೀತಿಯ ಮೂಲಭೂತ ಅಂಶಗಳು ಏನು? ವಿದೇಶಾಂಗ ನೀತಿಯ ಮೂಲಭೂತ ಅಂಶಗಳು ಅಂದ್ರೆ ನಮ್ಮ ದೇಶದ ಈಗಿನ ಭಾರತದ ವಿದೇಶಾಂಗ ನೀತಿಯ ಮೂಲಭೂತ ಅಂಶಗಳು ಯಾವುವು ಅಂತ ಒಟ್ಟು ಐದು ಅಂಶಗಳಿದಾವೆ. ಭಾರತ ದೇಶದ ವಿದೇಶಾಂಗ ನೀತಿಯ ಮುಖ್ಯ ಅಂಶಗಳು ಐದು. ಯಾವ್ಯಾವು? ಮೊದಲನೇದಾಗಿ ಪಂಚಶೀಲ ತತ್ವಗಳು, ಎರಡನೇದಾಗಿ ಅಲಿಪ್ತ ನೀತಿಯನ್ನು ಅನುಸರಿಸ್ತಾ ಇದೀವಿ ನಾವು, ವಸಾಹತುಶಾಹಿತ್ವಕ್ಕೆ ವಿರೋಧ ಐತೆ ನಮ್ದು, ನಮ್ ದೇಶದ್ದು. ಇನ್ನ ವರ್ಣ ಭೇದ ನೀತಿಯನ್ನು ನಾವು ವಿರೋಧಿಸ್ತೀವಿ. ಕೊನೆಯದಾಗಿ ನಿಶಸ್ತ್ರೀಕರಣವನ್ನ, ಶಾಂತಿಯುತ ನಿಶಸ್ತ್ರೀಕರಣವನ್ನು ನಾವು ಪ್ರತಿಪಾದಿಸ್ತೀವಿ. ಇವು ಐದು ಕೂಡ ಭಾರತದ ವಿದೇಶಾಂಗ ನೀತಿಯ ಮೂಲಭೂತ ಅಂಶಗಳು, ಮುಖ್ಯ ಅಂಶಗಳು. ಇವುಗಳ ಆಧಾರದ ಮೇಲೆ ನಮ್ಮ ದೇಶ ನಡೀತಾ ಇರೋದು ಅಂತ. ಓಕೆ, ಆದ್ರೆ ಒಂದೊಂದಾಗಿ ನೋಡೋಣಂತೆ. ಇವುಗಳನ್ನು ಕೂಡ ಸಪರೇಟ್ ಆಗಿ ನಿಮಗೆ ಮೂರು ಪ್ರಶ್ನೆ ಕೇಳಬಹುದು. ಬಹಳ ಸಲ ಕೇಳಿದಾರೆ ಏನಂತ, ಭಾರತದ ವಿದೇಶಾಂಗ ನೀತಿಯ ಪಂಚಶೀಲ ತತ್ವಗಳನ್ನು ತಿಳಿಸಿ. ಓಕೆ, ಇದೇನು ಮೊದಲನೇದು ಪಂಚಶೀಲ. ಪಂಚ ಅಂತ ಹೇಳೋದ್ರಲ್ಲಿ ಗೊತ್ತಾಗುತ್ತೆ, ಪಂಚ ಅಂದ್ರೆ ಪಾಂಚ್, ಐದು ಅಂತ. ಐದು ಅಂಶಗಳನ್ನ ಭಾರತ ಮತ್ತು ಚೀನಾ ದೇಶ ಸೇರ್ಕೊಂಡು ಒಂದು ಒಪ್ಪಂದ ಮಾಡ್ಕೊಂಡು. ಏನಿದು, ಸಾವಿರದ ಐವತ್ನಾಲ್ಕರಲ್ಲಿ ಜೂನ್ ನಲ್ಲಿ ಚೀನಾದ ಪ್ರಧಾನಿ ಚೌ ಎನ್ ಲಾಯ್, ಭಾರತದ ಪ್ರಧಾನಿ ಜವಾಹರ್ಲಾಲ್ ನೆಹರು ಇಬ್ರು ಸೇರ್ಕೊಂಡು ಆ ಹಿಂದೂ ಚೀನಿ ಭಾಯಿ ಬಾಯಿ ಅಂತೇಳಿ ಒಪ್ಪಿ ಒಂದು ಒಪ್ಪಂದ ಮಾಡಿಕೊಂಡು ಐದು ಪಾಯಿಂಟ್ಗಳ ಮೂಲಕ ಶಾಂತಿಯನ್ನು ಕಾಪಾಡಿಕೊಂಡು. ಮೊದಲನೇದೇನು, ಪರಸ್ಪರ ಸಾರ್ವಭೌಮತೆಗೆ ಗೌರವ. ಇಬ್ರು ಕೂಡ ಭಾರತ ಚೀನಾ ಮತ್ತು ಯಾವತ್ತಿಗೂ ಜಗಳಾಡಬಾರ್ದು, ಪ್ರಾದೇಶಿಕವಾಗಿ ಸೌಹಾರ್ದತೆಯಿಂದ ಇರಬೇಕು, ಇಬ್ಬರು ಸಾರ್ವಭೌಮತೆಗೆ ನಾವು ಅವಕಾಶ ಮಾಡಿಕೊಡ್ಬೇಕು.
ಎರಡನೇದು, ಪರಸ್ಪರ ಆಕ್ರಮಣ ಮಾಡದಿರುವುದು. ನಾವು ನಿಮ್ಮ ಮೇಲೆ ಯುದ್ಧಕ್ಕೆ ಬರಲ್ಲ, ಚೀನಾದವ್ರು ನಮ್ಮ ಮೇಲೆ ಯುದ್ಧಕ್ಕೆ ಬರಬೇಡ್ರಿ ಅಂತೇಳಿ ಒಪ್ಪಂದ ಮಾಡ್ಕೊಂಡ್ರು. ಪರಸ್ಪರ ಆಕ್ರಮಣ ಅಂದ್ರೆ ಯುದ್ಧ ಮಾಡದೇ ಇರುವುದು. ಮೂರನೇದಾಗಿ, ದೇಶದ ಆಂತರಿಕ ವ್ಯವಹಾರದಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ. ಚೀನಾದವರು ನಮ್ಮ ದೇಶ ಯಾವುದೇ ವಿಷಯಕ್ಕೆ ಕೈ ಹಾಕುವಂತಿಲ್ಲ, ನಮ್ಮ ದೇಶದವರು ಚೀನಾದ ಯಾವುದೇ ವಿಷಯದಲ್ಲಿ ಕೈ ಹಾಕುವಂತಿಲ್ಲ. ಇದಕ್ಕೆ ನಾವು ಆಂತರಿಕವಾಗಿ ದೇಶದ ವಿಷಯದಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ ಅಂತ ಮೂರನೇ ಪಾಯಿಂಟ್. ನಾಲ್ಕನೇದಾಗಿ, ಪರಸ್ಪರ ಸಹಕಾರ ಮತ್ತು ಸಮಾನತೆ. ಎರಡು ದೇಶ ಭಾರತ ಮತ್ತು ಚೀನಾ ಪರಸ್ಪರ ಸಹಕಾರ ಮಾಡ್ಬೇಕು. ನಮ್ಗೇನು ತೊಂದರೆ ಆದ್ರೆ ಅವ್ರು ಬರ್ಬೇಕು, ಅವ್ರಿಗೇನೋ ತೊಂದರೆ ಆದ್ರೆ ನಾವು ಸಹಾಯ ಮಾಡ್ಬೇಕು, ಸಹಕಾರ ಕೊಡ್ಬೇಕು ಅನ್ನೋದು ಇದು ನಾಲ್ಕನೇ ಪಾಯಿಂಟ್. ಇನ್ನು ಕೊನೆಯದಾಗಿ ಶಾಂತಿಯುತ ಸಹಬಾಳ್ವೆ. ಇಬ್ರು ಯುದ್ಧ ಮಾಡೋದ್ ಬೇಡ, ಯುದ್ಧ ಮಾಡದಿದ್ರೆ ಶಾಂತಿಯುತವಾಗಿ ಸಹಬಾಳ್ವೆಯಿಂದ ಸಹಕಾರದಿಂದ ಇರ್ತೀವಿ ಅಂತೇಳಿ ಐದು ಪಾಯಿಂಟ್ಗಳನ್ನ ಮಾಡ್ಕೊಂಡ್ರು. ಭಾರತ ಮತ್ತು ಚೀನಾ ಶತ್ರು ರಾಷ್ಟ್ರ ಅಂತ ಬಹಳ ಜನ ತಿಳ್ಕೊಂಡಿರಲ್ಲ. ಇದಾದ್ಮೇಲೆ ಅದು ಸ್ವಲ್ಪ ದಿವಸ ಕಡಿಮೆ ಆಗಿತ್ತು, ಈಗ ಮತ್ತೆ ಬದಲಾವಣೆ ಆಗಿದೆ. ಆದ್ರೂ ಕೂಡ ನಮ್ಮ ಪಂಚಶೀಲ ತತ್ವ ಭಾರತದ ಮೊದಲನೇ ಆ ವಿದೇಶಾಂಗ ನೀತಿಯ ಮೂಲಭೂತ ಅಂಶ. ನೆಕ್ಸ್ಟ್ ಎರಡನೇ ನೋಡೋಣಂತೆ, ನಾವು ಅಲಿಪ್ತ ನೀತಿಯನ್ನು ಅನುಸರಿಸ್ತಾ ಇದ್ದೀವಿ. ಏನ್ ಅಲಿಪ್ತ ನೀತಿ ಅಂದ್ರೆ, ಎರಡನೇ ಮಹಾಯುದ್ಧ ಆದ್ಮೇಲೆ ಸಾವಿರದ ಒಂಬೈನೂರ ನಲವತ್ತೈದರ ನಂತರ ಪ್ರಪಂಚ ಎರಡು ಧ್ರುವಗಳಾಗಿ ಆ ಒಡೆದೋಗ್ಬಿಡ್ತು. ಒಂದು ಅಮೆರಿಕಾ ನೇತೃತ್ವದಲ್ಲಿ ಪ್ರಜಾಪ್ರಭುತ್ವ ಬಣ, ಅಂದ್ರೆ ಅಮೆರಿಕದವರು ಪ್ರಜಾಪ್ರಭುತ್ವವನ್ನ ಇಚ್ಛೆ ಪಡ್ತಾ ಇದ್ರು. ಇನ್ನ ಅದರ ವಿರೋಧಿ ರಾಷ್ಟ್ರ ರಷ್ಯಾ, ಅದು ಕಮ್ಯುನಿಸ್ಟ್ ಪಕ್ಷವನ್ನ, ಕಮ್ಯುನಿಸ್ಟ್ ಸರ್ಕಾರವನ್ನ ಹೊಗಳ್ತಾ ಇತ್ತು. ಕಮ್ಯುನಿಸ್ಟ್ ಬಹಳಷ್ಟು ಜನರಿಗೆ ತಮ್ಮ ದೇಶಕ್ಕೆ ಕಮ್ಯುನಿಸ್ಟ್ ಆಗ್ರಿ ಅಂತ ಕೇಳ್ಕೊಳ್ತಾ ಇತ್ತು. ಈ ಎರಡೂ ರಾಷ್ಟ್ರಗಳು ಒಂದಕ್ಕೊಂದು ವಿರೋಧಿ ರಾಷ್ಟ್ರಗಳಾಗ್ಬಿಟ್ಟು ಯುದ್ಧ ಮಾಡ್ಲಿಲ್ಲ. ಆದ್ರೆ ಎರಡರ ನಡುವೆ ಒಂದು ಶೀತಲ ಸಮರ ಏರ್ಪಡ್ತು. ಏನ್ ಶೀತಲ ಸಮರ ಅಂದ್ರೆ, ಯುದ್ಧ ಮಾಡಂಗಿಲ್ಲ, ಅವರ ಆ ಕಲ್ಪನೆ ಇವರ ಕಲ್ಪನೆ ಏನಿದೆ, ಪ್ರಜಾಪ್ರಭುತ್ವ ಕಲ್ಪನೆ ಮತ್ತು ಕಮ್ಯುನಿಸ್ಟ್ ಈ ಒಂದು ಸಿದ್ಧಾಂತಗಳ ಹೋರಾಟ, ಶೀತಲ ಸಮರ. ಇದು ಪೇಚಿ ಸಿಗಿಸ್ತು ಭಾರತವನ್ನ. ಯಾವ ರಾಷ್ಟ್ರಕ್ಕೆ ಸೇರ್ಕೋಬೇಕು, ಯಾವ ರಾಷ್ಟ್ರಕ್ಕೆ ನಾವು ಬೆಂಬಲ ಕೊಡ್ಬೇಕು ಅಂತ. ಆದ್ರೆ ಆ ಸಮಯದಲ್ಲಿ ಪ್ರಧಾನಿ ಇದ್ದಂತಹ ಭಾರತ ದೇಶದ ಜವಾಹರ್ಲಾಲ್ ನೆಹರು ಅವರು ಒಂದು ಉತ್ತಮ ನಿರ್ಧಾರ ನಿರ್ಣಯವನ್ನು ತೆಗೆದುಕೊಂಡ್ರು. ಏನು, ನಾವು ತಟಸ್ಥವಾಗಿರ್ಬೇಕು, ರಷ್ಯಾಕ್ಕೂ ಸೇರಬಾರ್ದು, ಅಮೆರಿಕಕ್ಕೂ ಸೇರಬಾರ್ದು. ಅದಕ್ಕೆ ನಾವು ಅಲಿಪ್ತ ನೀತಿ ಅಂತ ಕರಿತೀವಿ. ಎರಡೂ ಬಣಗಳಿಗೆ ಸೇರದೆ ತಟಸ್ಥವಾಗಿರುವ ನೀತಿಯನ್ನ ಅನುಸರಿಸಿದ್ದು, ಅದಕ್ಕೆ ನಾವು ಅಲಿಪ್ತ ನೀತಿ. ನಾವು ಅವ್ರಿಗೆ ಸೇರಿದ್ರೆ, ರಷ್ಯಾಕ್ಕೆ ಸೇರಿದ್ರೆ ಅಮೆರಿಕದ ಸಿಟ್ ಮಾಡ್ಕೊಂತಾರೆ, ಅಮೆರಿಕದ ಜೊತೆ ಸೇರಿದ್ರೆ ರಷ್ಯಾದ ಸಿಟ್ ಮಾಡ್ಕೊಂತಾರೆ. ಆದ್ರೆ ಇಬ್ಬರು ದಿಂದ ದೂರ ಇರತಕ್ಕಂಥ ಒಂದು ನಿರ್ಣಯ ತೆಗೆದುಕೊಂಡ್ರು. ಇವುಗಳ ಮೂಲಕ ಏನಾಯ್ತು, ರಷ್ಯಾದವರಿಂದ ಹಣ ತಗೊಂಡ್ರು ಭಾರತದವರು, ಹಣ ಸಹಾಯ ತಗೊಂಡ್ರು, ರಷ್ಯಾದವರಿಂದ ರಕ್ಷಣಾ ಸಹಾಯ ತಗೊಂಡ್ರು, ಎರಡರಿಂದಲೂ ಸಹಾಯ ತಗೊಂಡ್ರು, ಯಾರಿಗೂ ಸಪೋರ್ಟ್ ಮಾಡಿಲ್ಲ ಅಂತ. ಇನ್ನು ಕೊನೆಯದಾಗಿ ಇಬ್ಬರನ್ನೂ ವಿರೋಧಿಸುವಂತಹ ಮತ್ತು ಸ್ವತಂತ್ರ ಕಾರ್ಯಾಚರಣೆ ಮಾಡುವಂತಹ ಕೆಲಸವನ್ನ ಕಾರ್ಯವನ್ನ ಈ ಅಲಿಪ್ತ ನೀತಿ ಭಾರತಕ್ಕೆ ತಂದುಕೊಡ್ತು. ಈ ಮೂರು ಪಾಯಿಂಟ್ಗಳು ಅಲಿಪ್ತ ನೀತಿಯನ್ನ ಆ ಹೇಳುದು. ಇನ್ನು ಮೂರನೇ ಪಾಯಿಂಟ್, ಭಾರತ ವಿದೇಶಾಂಗ ನೀತಿಯ ಮೂಲಭೂತ ಅಂಶಗಳಲ್ಲಿ ನಾವು ಯಾವುದೇ ವಸಾಹತುಶಾಹಿತ್ವವನ್ನು ವಿರೋಧಿಸ್ತೀವಿ. ಏನ್ ವಸಾಹತುಶಾಹಿತ್ವ ಅಂತಂದ್ರೆ, ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರದ ಸಾರ್ವಭೌಮತ್ವವನ್ನು ಹತ್ತಿಕ್ಕಿ ತನ್ನ ಸ್ವಾರ್ಥಕ್ಕಾಗಿ ಆ ದೇಶವನ್ನ ದುರುಪಯೋಗ ಪಡಿಸಿಕೊಳ್ಳುವುದು. ಉದಾಹರಣೆಗೆ ಬ್ರಿಟಿಷ್ನವರು ನಮ್ಮ ದೇಶಕ್ಕೆ ಬಂದು ಒಂದು ರಾಷ್ಟ್ರ ಅಂದ್ರೆ ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದು ನಮ್ಮ ಸಾರ್ವಭೌಮತ್ವವನ್ನು ಸಾರ್ವಭೌಮತ್ವವನ್ನು ಹತ್ತಿಕ್ಕಿ ತಮ್ಮ ಸ್ವಾರ್ಥಕ್ಕಾಗಿ ನಮ್ಮ ದೇಶವನ್ನು ದುರುಪಯೋಗ ಪಡಿಸಿಕೊಂಡ್ರು. ಇದು ವಸಾಹತುಶಾಹಿತ್ವ. ಇಂತಹ ನಮ್ಮ ದೇಶ ಸ್ವತಂತ್ರ ಆದ್ಮೇಲೆ ಆ ಆಬ್ವಿಯಸ್ಲಿ ನಾವೇನ್ ಮಾಡ್ತೀವಿ, ಅಂತದನ್ನು ವಿರೋಧಿಸ್ತೀವಿ. ಪ್ರಪಂಚದಲ್ಲಿ ಯಾವುದೇ ಮೂಲೆಯಲ್ಲಿ ವಸಾಹತುಶಾಹಿತ್ವ ಇದ್ರೆ ನಾವು ಅದನ್ನ ವಿರೋಧಿಸ್ತೀವಿ, ನಮ್ಮ ನೀತಿ ಇದು. ಗೊತ್ತಿದಲ್ಲ? ಓಕೆ. ಅದರಲ್ಲಿ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಪ್ರಪಂಚದ ಯಾವುದೇ ಮೂಲೆಯಲ್ಲಿ ವಸಾಹತುಶಾಹಿತ್ವ ಇದ್ರೆ ಮೊದಲ ವಿರೋಧಿ ಯಾರಪ್ಪ ಅಂದ್ರೆ ನಮ್ಮ ದೇಶ. ಇದು ನಮ್ಮ ದೇಶದ ಮೂಲಭೂತ ವಿದೇಶಾಂಗ ನೀತಿಯ ಮೂಲಭೂತ ಅಂಶ. ಅರ್ಥ ಆಯ್ತಲ್ಲ? ಮೂರನೇ ಪಾಯಿಂಟ್. ಓಕೆ, ನಾಲ್ಕನೇ ಪಾಯಿಂಟ್ ಬರೋಣಂತೆ, ವರ್ಣಭೇದ ನೀತಿಗೆ ವಿರೋಧ. ನಮ್ಮ ದೇಶ ವಿದೇಶಾಂಗ ನೀತಿ ಏನ್ ಹೇಳ್ತಪ್ಪ ಅಂದ್ರೆ, ಯಾವುದೇ ದೇಶದಲ್ಲಿ ವರ್ಣಭೇದ ನೀತಿ ಇದ್ರೆ ನಾವು ಅದನ್ನ ಒಪ್ಪಿಕೊಳ್ಳೋದಿಲ್ಲ, ವಿರೋಧಿಸ್ತೀವಿ. ಏನ್ ವರ್ಣಭೇದ ನೀತಿ ಅಂದ್ರೆ, ಒಂದು ವರ್ಣ ಅಥವಾ ಒಂದು ಜನಾಂಗ ಇನ್ನೊಂದು ಜನಸಮೂಹವನ್ನು ಕೀಳಾಗಿ ಕಂಡು ಅಥವಾ ಕೀಳು ಎಂದು ಭಾವಿಸಿ ಅವರನ್ನ ಕಡೆಗಣಿಸಿ ಅವರನ್ನ ವಿರೋಧಿಸಿದ್ರೆ ಅದಕ್ಕೆ ನಾವು ವರ್ಣಭೇದ ನೀತಿ ಅಂತ ಕರಿತೀವಿ. ವರ್ಣ ಅಂದ್ರೆ ಬಣ್ಣ, ಬಣ್ಣದ ಆಧಾರದ ಮೇಲೆ ಅಥವಾ ಜನಾಂಗದ ಆಧಾರದ ಮೇಲೆ ನೀವು ಕರಿಯರು ಬಿಳಿಯರು ಈ ರೀತಿ ಡಿಫ್ರೆನ್ಶಿಯೇಷನ್ ಮಾಡಿ ಅವ್ರ ಕೀಳಾಗಿ ಕಂಡು ಅವರನ್ನ ಹಿಂಸಿಸೋದು, ವಿರೋಧಿಸೋದಕ್ಕೆ ನಾವು ಆ, ವರ್ಣಭೇದ ನೀತಿ ಅಂತೀವಿ. ಇದನ್ನ ನಾವು ಆ, ವಿರೋಧಿಸ್ತೀವಿ ನಮ್ಮ ದೇಶದ ವಿದೇಶಾಂಗ ನೀತಿ. ಈ ನೀತಿ ಏನು, ಈ ವಿದೇಶಾಂಗ ನೀತಿ ಸಾರಿ ಈ ವರ್ಣಭೇದ ನೀತಿ ಅಮಾನವೀಯ, ಮನುಷ್ಯರ ನಡುವೆ ಇರಬಾರ್ದು. ಇದು ಮಾನವ ಹಕ್ಕುಗಳ ಉಲ್ಲಂಘನೆ, ಮೂಲಭೂತ ಮಾನವ ಹಕ್ಕುಗಳೇನು ವಿಶ್ವಸಂಸ್ಥೆ ನಿರೂಪಿಸಿದಲ್ಲ ಅದಕ್ಕೆ ಉಲ್ಲಂಘನೆ ಇದು. ಇನ್ನ ಈ ವರ್ಣಭೇದ ನೀತಿ ವಿಶ್ವಶಾಂತಿಗೆ ಆ ಮಾರಕ, ವಿಶ್ವಶಾಂತಿಗೆ ಸರಿ ಇರೋದಿಲ್ಲ. ಓಕೆ, ಇಷ್ಟು ಪಾಯಿಂಟ್ ವರ್ಣಭೇದ ನೀತಿ ವಿರೋಧಿಸುತ್ತೆ. ಕೊನೆಯದಾಗಿ, ಪ್ರಪಂಚದಲ್ಲಿ ಯಾವುದೇ ರಾಷ್ಟ್ರ ವರ್ಣಭೇದ ನೀತಿಯನ್ನು ಅನುಸರಿಸಿದ್ರೆ ನಾವು ಅದನ್ನ ವಿರೋಧಿಸ್ತೀವಿ. ಇದು ನಮ್ಮ ದೇಶದ ವಿದೇಶಾಂಗ ನೀತಿ. ನಾಲ್ಕನೇ ಪಾಯಿಂಟ್ ಅರ್ಥ ಆಯ್ತಲ್ಲ? ಓಕೆ, ಕೊನೆಯದಾಗಿ ಹೋಗುವಂತೆ ಲಾಸ್ಟ್, ನಿಶಸ್ತ್ರೀಕರಣ ನಮ್ಮ ದೇಶದ ವಿದೇಶಾಂಗ ನೀತಿಯ ಮೂಲಭೂತ ಅಂಶಗಳಲ್ಲಿ ಒಂದು. ಏನ್ ನಿಶಸ್ತ್ರೀಕರಣ ಅಂತಂದ್ರೆ, ನಿಶಸ್ತ್ರೀಕರಣ ಅಂದ್ರೆ ಯಾವುದೇ ಒಂದು ನಿರ್ದಿಷ್ಟ ಅಥವಾ ಎಲ್ಲಾ ಬಗೆಯ ಶಸ್ತ್ರಾಸ್ತ್ರಗಳನ್ನು ಹಂತ ಹಂತವಾಗಿ ಇಲ್ಲವಾಗಿಸುವುದು. ಕೆಲವೊಂದು ವೆಪನ್ಸ್ ಅನ್ನ ಬಿಡೋದು ನಿರ್ದಿಷ್ಟ ಅಂದ್ರೆ, ಅಥವಾ ಎಲ್ಲಾ ವೆಪನ್ಸ್ ಅನ್ನ, ಎಲ್ಲಾ ಶಸ್ತ್ರಾಸ್ತ್ರಗಳನ್ನ ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪ ದಿನ ದಿನ ಬರ್ತಾ ಬರ್ತಾ ಕಡಿಮೆ ಮಾಡ್ತಾ ಹೋಗೋದಕ್ಕೆ ನಾವು ನಿಶಸ್ತ್ರೀಕರಣ ಅಂತೀವಿ. ಭಾರತ ಅದನ್ನ ಒಪ್ಪಿಕೊಂಡಿದೆ, ಅದನ್ನ ಅನುಸರಿಸ್ತಾ ಇದೆ. ಇದು ಯಾಕೆ ಅದನ್ನ ಅನುಸರಿಸ್ತಿದೆ ಅಂದ್ರೆ, ನಿಶಸ್ತ್ರೀಕರಣ ಇಲ್ಲದೆ ಹೋದ್ರೆ ಮೂರನೇ ವಿಶ್ವಯುದ್ಧ ಆಗುವ ಭೀತಿ ಐತಿ. ಮೂರನೇ ವಿಶ್ವಯುದ್ಧ ಆದರೆ ಅಣ್ವಸ್ತ್ರ ಬಳಕೆ ಆಗುತ್ತೆ. ಅಣ್ವಸ್ತ್ರ ಒಂದ್ ಒಂದ್ಸಲಿ ಆಗಿ ಬಹಳಷ್ಟು ತೊಂದರೆ ಆಗಿದೆ, ಇನ್ನೊಂದ್ಸಲಿ ಏನಾದ್ರು ಯುದ್ಧ ಆಯ್ತು ಅಂತಂದ್ರೆ ಮಾನವ ಜನಾಂಗಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ಅದನ್ನ ವಿರೋಧಿಸ್ತೀವಿ. ಮತ್ತೆ ಭಾರತ ಗುಣಾತ್ಮಕ ಮತ್ತು ಗಾತ್ರ ಪರಿಮಿತಿಯ ನಿಶಸ್ತ್ರೀಕರಣವನ್ನ ಪ್ರತಿಪಾದಿಸುತ್ತೆ. ಗುಣಾತ್ಮಕ ಅಂತಂದ್ರೆ ಅದನ್ನ ಒಳ್ಳೇದಕ್ಕೆ ಯೂಸ್ ಮಾಡ್ಕೋಬೇಕು ಅಣ್ವಸ್ತ್ರಗಳನ್ನ ಅಂತ ಗುಣಾತ್ಮಕ. ಮತ್ತು ಪರಿಮಿತಿಯ ಅಂದ್ರೆ ಕಡಿಮೆ. ಈಗ ಗೊತ್ತಿದೆ ನಿಮ್ಗೆ ಅಮೆರಿಕ ರಷ್ಯಾದವ್ರು ಎಷ್ಟು ಅಣುಬಾಂಬ್ಗಳನ್ನ ಇಟ್ಕೊಂಡಿದ್ದಾರೆ, ಅಣು ಬಾಂಬ್ಗಳನ್ನ ಇಟ್ಕೊಂಡಿದ್ದಾರೆ ಅಂದ್ರೆ ಸುಮಾರು ಭೂಮಿಯನ್ನ ಬಹಳಷ್ಟು ಬಾರಿ ಸುಡಬಹುದು ಅಂತ. ಅಷ್ಟೊಂದು ಇಡೋದೇಕೆ ಬೇಡ, ಅದು ಪರಿಮಿತಿಯ ನಿಶಸ್ತ್ರೀಕರಣವನ್ನ ಪ್ರತಿಪಾದಿಸುತ್ತೆ ಭಾರತ. ಇನ್ನ ಅಂತಾರಾಷ್ಟ್ರೀಯ ಶಾಂತಿಗಾಗಿ ನಮ್ಮ ದೇಶದ ವಿದೇಶಾಂಗ ನೀತಿ ನಿರೂಪಣೆ ಆಗಿದೆ. ಕೊನೆಯದಾಗಿ ಅಂತಾರಾಷ್ಟ್ರೀಯ ಕಾನೂನಿಗೆ ನಮ್ಮ ದೇಶ ಗೌರವ ಕೊಡುತ್ತೆ. ಇವೆಲ್ಲವೂ ಕೂಡ ಭಾರತದ ವಿದೇಶಾಂಗ ನೀತಿಯ ಮೂಲಭೂತ ಅಂಶಗಳು.
ರಾಜ್ಯಶಾಸ್ತ್ರ ವಿಭಾಗದಲ್ಲಿ ಮೂರು ಅಂಕದ ಪ್ರಶ್ನೆಗಳಿಗೆ ಇರುವ ಆಯ್ಕೆಯ ಅಧ್ಯಾಯಗಳು. ಅಧ್ಯಾಯ ಎರಡು ಭಾರತದ ವಿದೇಶಾಂಗ ನೀತಿ ಅಥವಾ ಅಧ್ಯಾಯ ಮೂರು ಅನ್ಯ ರಾಷ್ಟ್ರಗಳೊಂದಿಗೆ ಭಾರತದ ಸಂಬಂಧ. ಈ ದಿನ ನಾವು ರಾಜ್ಯಶಾಸ್ತ್ರದಲ್ಲಿ ಆಯ್ಕೆ ಮಾಡಿಕೊಂಡ ಭಾರತದ ವಿದೇಶಾಂಗ ನೀತಿ ಎನ್ನುವ ಪಾಠದ ಬಗ್ಗೆ ಕೀ ನೋಟ್ಸ್ ನೋಡೋಣ. ಭಾರತ ಪ್ರಭಾವಶಾಲಿ ರಾಷ್ಟ್ರ ಎನಿಸಿಕೊಳ್ಳಲು ಕಾರಣಗಳು: ವಿಪುಲ ಜನಸಂಖ್ಯೆ, ಅಪಾರ ಪ್ರಾಕೃತಿಕ ಸಂಪನ್ಮೂಲ, ಭೌತಿಕ ಸಂಪತ್ತು, ಔದ್ಯೋಗಿಕ ಸಾಮರ್ಥ್ಯ, ಬಲಾಢ್ಯ ಸೈನಿಕ ಬಲ, ಉತ್ತಮ ವಿದೇಶಾಂಗ ನೀತಿ. ಭಾರತ ವಿದೇಶಾಂಗ ನೀತಿಯ ಗುರಿಗಳು ಅಥವಾ ಭಾರತದ ವಿದೇಶಾಂಗ ನೀತಿಯ ಉದ್ದೇಶಗಳು ಅಥವಾ ಭಾರತಕ್ಕೆ ವಿದೇಶಾಂಗ ನೀತಿ ಏಕೆ ಅವಶ್ಯಕವಾಗಿದೆ ಎನ್ನುವ ಪ್ರಶ್ನೆಗೆ ಉತ್ತರ: ರಾಷ್ಟ್ರದ ಭದ್ರತೆ, ರಾಷ್ಟ್ರದ ಆರ್ಥಿಕ ಸಂವರ್ಧನೆ, ನಮ್ಮ ಮೌಲ್ಯಗಳನ್ನು ವಿದೇಶಗಳಲ್ಲಿ ಬಿತ್ತುವುದು, ಮಿತ್ರ ರಾಷ್ಟ್ರಗಳನ್ನು ಹೆಚ್ಚಿಸಿಕೊಂಡು ವಿದೇಶಿ ವಿರೋಧಿ ರಾಷ್ಟ್ರಗಳನ್ನು ಹತ್ತಿಕ್ಕುವುದು, ವಿಶ್ವಶಾಂತಿ ಮತ್ತು ಸಹಬಾಳ್ವೆ. ವಿದೇಶಾಂಗ ನೀತಿಯನ್ನು ಪ್ರಭಾವಿಸುವ ಅಂಶಗಳು ಅಥವಾ ವಿದೇಶಾಂಗ ನೀತಿಯನ್ನು ನಿರ್ಧರಿಸುವ ಅಂಶಗಳು: ದೇಶದ ಹಿತಾಸಕ್ತಿಗಳು, ಭೌಗೋಳಿಕ ಅಂಶಗಳು, ರಾಜಕೀಯ ಪರಿಸ್ಥಿತಿ, ಆರ್ಥಿಕ ವ್ಯವಸ್ಥೆ, ರಕ್ಷಣಾ ಸಾಮರ್ಥ್ಯ, ಜನಾಭಿಪ್ರಾಯ, ಅಂತಾರಾಷ್ಟ್ರೀಯ ಪರಿಸರ. ಭಾರತದ ವಿದೇಶಾಂಗ ನೀತಿಯ ಮೂಲಭೂತ ಅಂಶಗಳು ಅಥವಾ ಭಾರತದ ವಿದೇಶಾಂಗ ನೀತಿಯ ಲಕ್ಷಣಗಳು: ಪಂಚಶೀಲ ತತ್ವಗಳು, ಅಲಿಪ್ತ ನೀತಿ, ವಸಾಹತುಶಾಹಿತ್ವಕ್ಕೆ ವಿರೋಧ, ವರ್ಣಭೇದ ನೀತಿಗೆ ವಿರೋಧ, ನಿಶಸ್ತ್ರೀಕರಣ. ಪಂಚಶೀಲ ತತ್ವಗಳು: ಪರಸ್ಪರ ರಾಷ್ಟ್ರಗಳ ಪ್ರಾದೇಶಿಕ ಮತ್ತು ಸಾರ್ವಭೌಮತೆಗೆ ಗೌರವ, ಪರಸ್ಪರ ಆಕ್ರಮಣ ಮಾಡದಿರುವುದು, ಆಂತರಿಕ ವ್ಯವಹಾರದಲ್ಲಿ ಪರಸ್ಪರರು ಹಸ್ತಕ್ಷೇಪ ಮಾಡದಿರುವುದು, ಪರಸ್ಪರ ಸಹಕಾರ ಮತ್ತು ಸಮಾನತೆ. ಕೊನೆಯದಾಗಿ ಶಾಂತಿಯುತ ಸಹಬಾಳ್ವೆ. ಭಾರತದ ಅಲಿಪ್ತ ನೀತಿ. ಭಾರತ ಯಾವುದೇ ಶಕ್ತಿ ಬಣವನ್ನು ಸೇರದೆ ತಟಸ್ಥವಾಗಿರುವುದೇ ಅಲಿಪ್ತ ನೀತಿ. ಎರಡನೇ ಮಹಾಯುದ್ಧದ ನಂತರ ಭಾರತ ಇದನ್ನು ಅನುಸರಿಸಿತು. ಅಮೆರಿಕ ಮತ್ತು ರಷ್ಯಾ ಎರಡೂ ದೇಶಗಳ ಬೆಂಬಲ ಪಡೆಯಿತು. ಎಲ್ಲ ವಿದ್ಯಮಾನಗಳನ್ನು ವಿಮರ್ಶಿಸಿತು. ಇದರ ನಾಯಕತ್ವವನ್ನು ಭಾರತ ವಹಿಸಿಕೊಂಡಿತು. ಇದನ್ನು ರೂಪಿಸಿದ ಕೀರ್ತಿ ನೆಹರೂರವರದು.
ಭಾರತ ಮತ್ತು ನಿಶಸ್ತ್ರೀಕರಣ. ಭಾರತ ಒಂದು ಶಾಂತಿಪ್ರಿಯ ರಾಷ್ಟ್ರವಾಗಿದೆ. ನಿಶಸ್ತ್ರೀಕರಣವನ್ನು ಬೆಂಬಲಿಸುತ್ತದೆ. ಆದರೆ ಸಂಪೂರ್ಣ ನಿಶಸ್ತ್ರೀಕರಣ ಅಸಾಧ್ಯ. ಆದ್ದರಿಂದ ಭಾರತ ಗುಣಾತ್ಮಕ ನಿಶಸ್ತ್ರೀಕರಣವನ್ನು ಪ್ರತಿಪಾದಿಸುತ್ತದೆ. ಅಣ್ವಸ್ತ್ರ ಬಳಕೆಯನ್ನು ಭಾರತ ಶಾಂತಿಯುತ ಉದ್ದೇಶಗಳಿಗೆ ಮಾತ್ರ ಬೆಂಬಲಿಸುತ್ತದೆ. ಸಂವಿಧಾನದ ಐವತ್ತೊಂದನೇ ವಿಧಿಯು ವಿಶ್ವಶಾಂತಿ ಮತ್ತು ಅಂತಾರಾಷ್ಟ್ರೀಯ ಕಾನೂನಿಗೆ ಗೌರವ ನೀಡುತ್ತದೆ. ಈ ಪಾಠದಲ್ಲಿ ಹತ್ತು ಪ್ರಶ್ನೆ ಪತ್ರಿಕೆಗಳನ್ನು ವೀಕ್ಷಿಸಲಾಗಿ ಈ ಏಳು ವಿವಿಧ ಮೂರು ಅಂಕದ ಪ್ರಶ್ನೆಗಳನ್ನು ನಾವು ತೆಗೆದಿದ್ದೇವೆ. ಧನ್ಯವಾದಗಳು.